Welcome to Shanthala kitchen. ಈ ದಿನ ನಾವು ಹಾಗಲಕಾಯಿಯಿಂದ ಒಂದು ಗೊಜ್ಜು ಮಾಡೋಣ. ಹಾಗಲಕಾಯಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಶುಗರ್ನವ್ರಿಗೆ ತುಂಬ ಒಳ್ಳೆಯದು. ಆದರೆ ಇದನ್ನು ಕೆಲವರು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಇದು ಕಹಿ ಬರುತ್ತೆ ಅಂತ. ನಾವು ಇದಕ್ಕೆ ಬೇಕಾದಷ್ಟು ಉಪ್ಪು ಖಾರನ ಸ್ವಲ್ಪ ಉಪ್ಪು ಖಾರ ಹುಳಿನ ಅದಕ್ಕೆ ಬೇಕಾದಷ್ಟು ಹಾಕಿದಾಗ ಅದು ಹುಳಿ ಬ್ಯಾಲೆನ್ಸ್ ಆಗುತ್ತೆ. ಆಗ ಅದನ್ನು ಆರಾಮ್ಸೆ ತಿನ್ಬೋದು. ಇದನ್ನು ರೊಟ್ಟಿ ಚಪಾತಿ ಜೊತೆ ನಂಚ್ಕೊಂಡು ಕೂಡ ತಿನ್ಬೋದು, ಅನ್ನ ಊಟದ ಜೊತೆ ನಂಚ್ಕೊಂಡು ಕೂಡ ತಿನ್ನಬಹುದು. ಅಂದರೆ ಇದರಿಂದ ಬರೀ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅದು ಸ್ವಲ್ಪ ತುಂಬಾ ಕಹಿ ಇರುತ್ತೆ. ಅದು ಡೈರೆಕ್ಟಾಗಿ ಜ್ಯೂಸ್ ಮಾಡಿದಾಗ ರಸ ಅದರ ರಸ ತುಂಬ ಕಹಿ ಬರುತ್ತೆ. ಅದನ್ನು ಕೆಲವರು ವಿಧಿ ಇಲ್ಲದೆ ಕುಡಿತಾರೆ. ಆದರೆ ಇದು ಈ ರೀತಿ ಗೊಜ್ಜುಗಳನ್ನು ಮಾಡಿ ಡೈಲಿ ಉಪಯೋಗಿಸಿದಾಗ ಇದು ಒಂದೊಂದು ಪೀಸು ನಮಗೆ ದೇಹಕ್ಕೆ ಸೇರಿದಾಗ ಅದರಲ್ಲಿರುವಂಥ ಕಹಿ ಅಂಶ ನಮ್ಮ ದೇಹಕ್ಕೆ ಸೇರಿ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಮತ್ತು ಶುಗರ್ ಇರೋರಿಗೂ ಕೂಡ ತುಂಬ ಒಳ್ಳೆಯದು. ಅಂದರೆ ಶುಗರ್ ಇರೋರೇ ತಿನ್ನಬೇಕು, ಬಾಕಿಯವ್ರು ಬೇಡ ಅಂತಲ್ಲ. ಸಾಮಾನ್ಯವಾಗಿ ಈ ಥರ ಗೊಜ್ಜುಗಳನ್ನು ಮಾಡಿ ಉಪಯೋಗಿಸ್ತಾ ಬಂದರೆ ಈಗಲಿಂದಲೇ ಮಕ್ಕಳು ಕೂಡ ಇದನ್ನು ತಿನ್ನೋಕ್ಕೆ ಪ್ರಾರಂಭ ಮಾಡ್ತಾರೆ. ಅದರಲ್ಲಿರುವಂಥ ಒಳ್ಳೆಯ ಅಂಶಗಳು ಕೂಡ ನಮ್ಮ ದೇಹಕ್ಕೆ ಸೇರುತ್ತೆ. ಈಗ ಮೊದಲಿಗೆ ನಾವು ಈಗ ಈ ಥರ ರೌಂಡ್ ಶೇಪಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಒಂದು ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಈ ರೀತಿ ರೌಂಡ್ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ರೌಂಡ್ ಪೀಸಾಗಿ ಕಟ್ ಮಾಡಿ ಇಲ್ಲಿ ಒಳಗಡೆ ಏನಾದರೂ ಇದರ ಬೀಜ ಬಲ್ತಿದ್ರೆ ನಾವು ಈ ಬೀಜನ ತೆಗಿಬೇಕು. ಈ ಬೀಜನ ತೆಗೆದ್ಬಿಟ್ಟು ಉಪಯೋಗಿಸಿದ್ರೆ ಒಳ್ಳೆಯದು. ನೋಡಿ, ಈ ರೀತಿ ರೌಂಡ್ ಶೇಪ್ ಬರುತ್ತೆ. ಈ ರೀತಿ ಎಲ್ಲನೂ ಕೂಡ ರೌಂಡ್ ಶೇಪಾಗಿ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ನೋಡಿ, ಈ ರೀತಿ ಸಣ್ಣದಾಗಿ ರೌಂಡ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೆ. ಈಗ ಒಲೆ ಆನ್ ಮಾಡಿ ಒಂದು ಪಾತ್ರೆನ ಇಟ್ಟಿದ್ದೀನಿ. ಈಗ ಅದಕ್ಕೆ ಎಣ್ಣೆನ ಹಾಕೋಣ. ಎಣ್ಣೆ ಒಂದು ನಾಲ್ಕು ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಎಣ್ಣೆಗೆ ಸ್ವಲ್ಪ ಸಾಸಿವೆನ ಸೇರಿಸೋಣ. ಸಾಸಿವೆ ಚಟಪಟ ಅಂತ ಸಿಡಿಲಿ. ಸಾಸಿವೆ ಸ್ವಲ್ಪ ಸಿಡಿಲಿ. ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಈಗ ಅದಕ್ಕೆ ಈರುಳ್ಳಿ ಸೇರಿಸೋಣ. ನಾನು ಇಲ್ಲಿ ಎರಡು ದಪ್ಪ ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ಒಂದು ನಿಮಿಷ ಸ್ವಲ್ಪ ಫ್ರೈ ಆಗಲಿ, ತುಂಬ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಆದರೆ ಸಾಕು. ನೋಡಿ, ಈಗ ಅದಕ್ಕೆ ಕರಿಬೇವಿನ ಎಲೆಗಳನ್ನ ಹಾಕೋಣ.
ಈಗ ಅದಕ್ಕೇ ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿನ ಸೇರಿಸೋಣ. ಈರುಳ್ಳಿ ಮತ್ತು ಇದು ಎಲ್ಲ ಒಟ್ಟಿಗೆ ಅದು ಫ್ರೈ ಆಗಲಿ. ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಈ ಹಾಗಲಕಾಯಿ ಸ್ವಲ್ಪ ಫ್ರೈ ಆಗಬೇಕು. ಹಾಗಲಕಾಯಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಮತ್ತು ಅರಿಶಿನ ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಸಿಡ್ತಾರೆ. ಆಗ ಅದರಲ್ಲಿರುವಂಥ ಸ್ವಲ್ಪ ಕಹಿ ಅಂಶ ಹೋಗಲಿ ಅಂತ. ಪರವಾಗಿಲ್ಲ, ಈ ರೀತಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಒಂದೆರಡು ನಿಮಿಷ ಆಗಲೂ ಕೂಡ ಸ್ವಲ್ಪ ಅದು ಬಾಡಿ ಬಾಡುತ್ತಲ್ಲ, ಆಗ ಅದರ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ ಇದ್ರ ಪೂರ್ತಿ ಕಹಿ ಅಂಶ ಹೋದರೆ ನಾವು ತಿನ್ನೋದು ವೇಸ್ಟ್ ಆಗುತ್ತೆ. ಅದರಿಂದ ನಾನು ಉಪ್ಪು ನೀರಲ್ಲಿ ಅಷ್ಟು ತೊಳೆಯೋದಿಲ್ಲ, ಅದ್ರ ಕಹಿ ಅಂಶ ಪೂರ್ತಿ ಹೋಗದೆ ಇರಲಿ ಅಂತ. ಈಗ ನಾವು ಇದಕ್ಕೆ ಬೇಕಾದಷ್ಟು ಉಪ್ಪು ಹುಳಿ ಖಾರ ಹಾಕಿದಾಗ ಅದರ ಕಹಿ ಅಂಶ ನಮಗೆ ಹೆಚ್ಚು ಕಾಣ್ಬರಲ್ಲ. ಈಗ ಇದು ಒಂದೆರಡು ನಿಮಿಷ ಫ್ರೈ ಆಗಲಿ. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿದೆ. ಈಗ ಅದಕ್ಕೆ ನಾನು ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿ ರಸ ತೆಗೆದಿದ್ದೀನಿ. ಈಗ ಅದನ್ನು ಸೇರಿಸೋಣ. ಈಗ ಹುಣಸೆಹಣ್ಣಿನಲ್ಲಿ ಸ್ವಲ್ಪ ಇದು ಬಾಡುತ್ತೆ. ಈಗ ಇದಕ್ಕೇ ನಾನು ಎರಡು ಸ್ಪೂನಷ್ಟು ಮಾಮೂಲಿ ಸಾಂಬಾರು ಖಾರದ ಪುಡಿನ, ನಾವು ಸಾಂಬಾರಿಗೆ ಉಪಯೋಗಿಸ್ತೀವಲ್ಲ ಆ ಖಾರದ ಪುಡಿ ತೊಗೊಂಡಿದ್ದೀನಿ, ಎರಡು ಸ್ಪೂನಷ್ಟಿದೆ. ಈಗ ಇದನ್ನು ಕೂಡ ಮಿಕ್ಸ್ ಮಾಡೋಣ. ಎಲ್ಲ ಹೊಂದ್ಕೊಂಡು ಒಟ್ಟಿಗೆ ಬೇಯುತ್ತೆ. ನೋಡಿ, ಈಗ ಹುಣಸೆಹಣ್ಣಿನ ರಸ ಮತ್ತು ಖಾರದ ಪುಡಿನ ಹಾಕಿದ್ದೀವಿ. ಈಗ ಅದು ಖಾರದ ಪುಡಿನೂ ಬೆಂದು ಹುಣಸೆಹಣ್ಣಿನ ರಸ ಬೆಂದು ಹಾಗಲಕಾಯಿನೂ ಕೂಡ ಅದರ ರಸನ ಹೀರ್ಕೊಂಡು ಬೇಯುತ್ತೆ. ನೋಡಿ, ಹುಳಿ ಖಾರ ಎಲ್ಲ ಹಾಕಿದ್ವಲ್ಲ ಅದು ಕೂಡ ಬೆಂದಿದೆ. ಈಗ ಹಾಗಲಕಾಯಿನೂ ಕೂಡ ಅದರ ರಸನ ಹೀರ್ಕೊಂಡು ಬೆಂದಿದೆ. ಆಲ್ರೆಡಿ ನೋಡಿ ಗೊತ್ತಾಗ್ತಾ ಇದೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಉಪ್ಪು ಕೂಡ ಕರಗಿ ಅದಕ್ಕೆಲ್ಲ ಹೊಂದ್ಕೊಳ್ಳಿ. ಇನ್ನೊಂದೆರಡು ನಿಮಿಷ ಇದು ಮಾಡೋಣ. ನೋಡಿ, ಇಲ್ಲಿ ಆಗಲೇ ಕಟ್ಟಾಗ್ತಾಯಿದೆ ಹಾಗಲಕಾಯಿ.
ಈಗ ಅದಕ್ಕೆ ಉಪ್ಪು ಹಾಕಿದ್ದೀವಿ. ಈಗ ಅದಕ್ಕೆ ಸ್ವಲ್ಪ ಸೀನು ಬೆಲ್ಲನೂ ಕೂಡ ಸೇರಿಸೋಣ. ಇದು ಬೆಲ್ಲದ ಪೌಡ್ರು. ಬೆಲ್ಲ ಸಹ ಕೂಡ ಹಾಕಿದ್ರೆ ಅದು ಹೊಂದ್ಕೊಂಡು ಟೇಸ್ಟು ಚೆನ್ನಾಗಿ ಬರುತ್ತೆ. ಕಹಿ ಸ್ವಲ್ಪ ಆಗ ಬ್ಯಾಲೆನ್ಸ್ ಆಗುತ್ತೆ. ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲನೂ ಕೂಡ ಇದರಲ್ಲಿ ಮಿಂಗಲ್ ಆಗಿದೆ. ಕಹಿಯ ಅಂಶ ಆಲ್ರೆಡಿ ಹಾಗಲಕಾಯಿನಲ್ಲಿದೆ. ಇದೆಲ್ಲ ಮಿಂಗಲಾಗಿ ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಬೆಂದಾಗ ಇದು ಬೆಂದು ಎಣ್ಣೆ ಬಿಡುತ್ತೆ. ಆಗ ಇದನ್ನು ಆಫ್ ಮಾಡೋಣ. ಈಗ ಹಾಕಿರುವಂಥ ಉಪ್ಪು ಮತ್ತು ಬೆಲ್ಲ ಎಲ್ಲ ಬೆಂದು ಇದಕ್ಕೆ ಹೊಂದ್ಕೊಳ್ಳಿ. ಸ್ವಲ್ಪ ಇದು ಗೊಜ್ಜು ಗಟ್ಟಿ ಆಗೋದಕ್ಕಿಂತ ಸ್ವಲ್ಪ ತೆಳ್ಳೆ ಇದ್ದರೆ ಅದು ರಸನ ಕೂಡ ನಂಚ್ಕೊಳ್ಬೋದು. ಅನ್ನಕ್ಕೆ ಹಾಕ್ಕೊಂಡು ಕೂಡ ಕಲಿಸ್ಕೊಂಡು ತಿನ್ಬೋದು. ಈಗ ಇದು ಒಂದೆರಡು ಮೂರು ನಿಮಿಷ ಬೇಯಲಿ. ನೋಡಿ, ಗೊಜ್ಜು ಆಲ್ರೆಡಿ ಬೆಂದು ಈ ರೀತಿ ಆಗಿದೆ. ಈ ಸೈಡ್ಲಿ ಗೊಜ್ಜಿರುತ್ತಲ್ಲ, ಇದನ್ನು ಹುಳಿ ಖಾರದ ಗೊಜ್ಜು, ಇದನ್ನು ಅನ್ನಕ್ಕೆ ಕಲಿಸ್ಕೊಂಡು ಕೂಡ ತಿಂದರೆ ತುಂಬ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಈಗ ಒಲೆ ಆಫ್ ಮಾಡೋಣ. ನೋಡಿ, ಅದನ್ನು ಈಗ ನಾನು ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಊಟಕ್ಕೆ ನಂಚ್ಕೊಂಡು ಸೈಡ್ ಡಿಶಾಗಿ ಕೂಡ ತಿನ್ಬೋದು. ಮತ್ತು ಮೊಸರು ಅನ್ನಕ್ಕಂತೂ ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you thank you watching my video.